ನಮಸ್ಕಾರ ವೀಕ್ಷಕರೇ, ನಾಲತವಾಡ ಶ್ರೀ ಶರಣವೀರೇಶ್ವರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಕಾಶಿನಾಥ್. ಸಮಪಾಲು ಸಮಾನ ಬಾಳ್ವೆಗೆ ಪ್ರಜಾಪ್ರಭುತ್ವ ಪೂರಕ ಎಡಿಸಿ ಗೆಣ್ಣೂರ್. ನಾಗರಿಕ ಹಕ್ಕುಗಳ ಉಳಿಯುವಿಕೆ, ಪ್ರಜಾಪ್ರಭುತ್ವವನ್ನು ಸಂವಿಧಾನದ ಮೂಲಕ ಗಟ್ಟಿಗೊಳಿಸುವುದು ಸೇರಿದಂತೆ ಕಾನೂನುಬದ್ಧ ಆಡಳಿತ ಹಾಗೂ ಸಮಬಾಳು ಸಮಾನತೆ ಸಾರುವ ನಿಟ್ಟಿನಲ್ಲಿ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯನ್ನು ಯಶಸ್ವಿಗೊಳಿಸಲು ರಾಜ್ಯದ ಸುಮಾರು 2500 ಕಿಲೋಮೀಟರ್ ಉದ್ದದ ಮಾನವ ಸರಪಳಿ ಪೂರಕವಾಗಿದೆ ಎಂದು ಅಪರ ಜಿಲ್ಲಾಧಿಕಾರಿಗಳಾದ ಸೋಮಲಿಂಗ ಗೆಣ್ಣೂರ್ ಹೇಳಿದರು. ಇಲ್ಲಿಗೆ ಸಮೀಪದ ಮುದ್ದೇಬಿಹಾಳ ತಾಲೂಕು ಹಾಗೂ ಲಿಂಗಸೂರು ಗಡಿ ಭಾಗ ಬಸವಸಾಗರ ಜಲಾಶಯದ ಸೇತುವೆಯಿಂದ ಸುಮಾರು 65 ಕಿಲೋಮೀಟರ್ ದೂರದ ಮಾನವ ಸರಪಳಿಗೆ ನಾಡಗೀತೆ ಹಾಗೂ ಸಂವಿಧಾನ ಪೀಠಿಕೆಯನ್ನು ಪ್ರಸ್ತುತಪಡಿಸಿ ಚಾಲನೆ ನೀಡಿ ಅವರು ಮಾತನಾಡಿದರು. ವೀರೇಶ್ ನಗರ ಮೂಲಕ ನಾಲತ್ವಾಡ್, ನಾಗರಬೆಟ್ ಹಾಗೂ ಮುದ್ದೇಬಿಹಾಳ ಮಾರ್ಗದಿಂದ ಗೆದ್ದಲಮರಿ, ಚಲಿಮಿ, ಇಟ್ಟಿಗಿ, ಜಟ್ಗಿ, ಹುಲ್ಲೂರು ಹಾಗೂ ನಿಡಗುಂದಿಯಿಂದ ಆಲಿಮಟ್ಟಿ ಮಧ್ಯದಿಂದ ಬಾಗಲಕೋಟೆ ಗಡಿಯವರೆಗೆ ಸುಮಾರು 60,000 ಜನರ ಗುರಿಯೊಂದಿಗೆ ಶಾಲಾ ಮಕ್ಕಳ ಸಂಘ ಸಂಸ್ಥೆ, ಜನಪ್ರತಿನಿಧಿಗಳು, ಆಶಾ, ಅಂಗನವಾಡಿ ಶಿಕ್ಷಕರು, ಆರೋಗ್ಯ ಇಲಾಖೆಯವರು, ಪಂಚಾಯತ್ ರಾಜ್ ಇಲಾಖೆಯವರು ಉತ್ಸುಕತೆಯಿಂದ ಭಾಗವಹಿಸಿದ್ದು ಶ್ಲಾಘನೀಯ ಎಂದರು. ಈ ವೇಳೆ ದಂಡಾಧಿಕಾರಿಗಳಾದ ಬಲರಾಮ್ ಕಟ್ಟಿಮನಿ, ಕಾಂಗ್ರೆಸ್ ಮುಖಂಡರಾದ ಗುರು ತಾರ್ನಾಳ್, YH Vijayakar, Morarji Desai ವಸತಿ ಶಾಲೆಯ ಪ್ರಾಚಾರ್ಯರಾದ ಗುಳಗಿ, VV Ambiger ಮಾತನಾಡಿದರು. ಸ್ವಾಗತ. ಗಡಿಭಾಗ ಲಿಂಗಸೂರು ಮೂಲಕ ಆಗಮಿಸಿದ ಮಾನವ ಸರಪಳಿಯನ್ನು ದಂಡಾಧಿಕಾರಿ ಬಲರಾಮ್ ಕಟ್ಟಿಮನಿ, ನಾಗಬಿನಾಳ್ PDO MA Pirapur, ಅರಣ್ಯಾಧಿಕಾರಿ ಮೃತ್ಯುಂಜಯ್ ಬಿದರಕುಂದಿ, ಡಾಕ್ಟರ್ CB Viraktamath, YN ದೊರೆ, ಸಂವಿಧಾನ ಪೀಠಿಕೆ ಓದಿದ VB Ambiger ಸೇರಿದಂತೆ ಗಣ್ಯರಾದ ಗುರು ತಾರ್ನಾಳ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ರಾಯನಗೌಡ ತಾತ್ರೆಡ್ಡಿ, YH Vijayakar, Mallikarjun Bagewadi, Mallu Talawar, Siddanna Kattimani, Mehboob Kuligeri, Manju Kattimani, Bhimanna Chalavadi, Nagabinal ಗ್ರಾಮ ಪಂಚಾಯತ್ ಸದಸ್ಯರಾದ ಭೀಮಣ್ಣ ಗುರ್ಕಾರ್ ಇದ್ದರು. ವೀರೇಶ್ ನಗರದ ಮೂಲಕ ಆಗಮಿಸಿದ ಮಾನವ ಸರಪಳಿಯನ್ನು ನಾಲತವಾಡ ಪಟ್ಟಣ ಪಂಚಾಯತಿ ಅಧ್ಯಕ್ಷೆ ವಿಜಯಲಕ್ಷ್ಮಿ ಇಳಕಲ್ ಹಾಗೂ ಉಪಾಧ್ಯಕ್ಷರಾದ ಬಸವರಾಜ ಗಂಗನೌಡ್ ಹಾಗೂ ಸದಸ್ಯರು ಸೇರಿ ಬರಮಾಡಿಕೊಂಡರು. ಬಂದೋಬಸ್ತ್ ಕಾರ್ಯಕ್ರಮದಲ್ಲಿ ನಾಲತ್ವಾಡ, ಮುದ್ದೇಬಿಹಾಳ ಹಾಗೂ ತಾಳಿಕೋಟೆಯ ಪೊಲೀಸರು ಮತ್ತು ಬಸವನ ಬಾಗೇವಾಡಿ DYSP Ballappa Nandagavi, CPI Mallikarjun Tulsigeri, PSI Sanjay Tippareddy ಹಾಗೂ ತಾಳಿಕೋಟೆ PSI Ramanagouda Sankanal ಪೇದೆಯೊಂದಿಗೆ ಬಂದೋಬಸ್ತ್ ವ್ಯವಸ್ಥೆ ಕೈಗೊಂಡಿದ್ದರು.
ಅವ್ರಿಗೆ ಬಾ ಅಂತ ಹೇಳು, ಈ ಕಡೆ ಎಲ್ಲರಿಗೂ ಯಾರಿಗೆ ಇದ್ರೆ. ಊರೊಳಗೆ ಬಾ ಅಂತ ಹೇಳು.
ನಲವತ್ತು ಬರ್ರಿ. ಹಾಂ, 40 ಮತ್ತೆ ಮುಂದೆ 10.
ಸ್ವಲ್ಪ ಹಿಂಸರಿಪ್ಪ, ಹಿಂಸರಿ.
Hello hello hello.
Sir, ಸ್ವಲ್ಪ ಹಿಂದೆ ಹಿಂದೆ.
ಇನ್ನು ಕೆಲವೇ ನಿಮಿಷಗಳಲ್ಲಿ ನಾಡಗೀತೆ ಪ್ರಾರಂಭವಾಗುತ್ತದೆ. ನಾಡಗೀತೆಯನ್ನು
ಸರಿ ಸರಿ, ಕಡೆ ಅಲ್ಲಿ. ಸರಿ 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 ಸರ್.
ಶ್ರೀಮಂತ ಜೆ.ಎಸ್. ದೇಶಮುಖ್ ಶಾಲಾ ಮಕ್ಕಳಿಂದ ನಾಡಗೀತೆ. ಈಗ ಜೊತೆಗೆ ಲಿಂಗಸೂರು ತಾಲೂಕಿನ ಭವಿಷ್ಯತ್ ತಾಂಡಾದ ಒಬ್ಬರು ಶಿಕ್ಷಕರು ಕೂಡ ನಾಡಗೀತೆಯನ್ನು ಹಾಡ್ತಾ ಇದ್ದಾರೆ.
ಮತ್ತು ವಿಶೇಷ ಜಿಲ್ಲಾಧಿಕಾರಿಗಳು, ತಾಲೂಕಿನ ಎಲ್ಲ ಇಲಾಖೆಯ ಅಧಿಕಾರಿಗಳು, ಸಮಾಜದ ಮುಖಂಡರಾದಂತಹ ಗುರು ತಾರಾಳ್ ಅವರು ಮತ್ತು ರಾಮರೆಡ್ಡಿ ತಾತರೆಡ್ಡಿ ಅವರು, ಅವರು ಇನ್ನಿತರ ಎಲ್ಲ ಪ್ರಮುಖ ಹಿರಿಯರು ಎಲ್ಲರೂ ಸೇರಿ ಇವತ್ತು ಪ್ರಜಾಪ್ರಭುತ್ವದ ದಿನವನ್ನ ಆಚರಿಸ್ತಕ್ಕಂತ ಒಂದು ಬಹುದೊಡ್ಡ ಕನ್ಸೆಪ್ಟ್ ಏನು ಅಂತಂದ್ರೆ, ಸಮಾಜದಲ್ಲಿ ನಡೀತಾ ಸಮಾಜದಲ್ಲಿರ್ತಕ್ಕಂಥ ಒಬ್ಬ ಯುವಕನ ಹಿಡಿದು ಸಮಾಜದ ಕಟ್ಟ ಕಡೆಯ ಮನುಷ್ಯನಿಗೂ ಅರಿವು ಆಗಬೇಕು. ಅಂದಾಗ ಮಾತ್ರ ಈ ದೇಶದಲ್ಲಿ ಸಮಾಜದ ಒಳಿತನ್ನ ಕಾಪಾಡಲಿಕ್ಕೆ ಸಾಧ್ಯ ಅಂತಕ್ಕಂಥ ಬಹುದೊಡ್ಡವಾದಂತ ಈ ಒಂದು ಸಂದೇಶವನ್ನ ಕಳಿಸಲಿಕ್ಕೆ ಘನ ಸರ್ಕಾರ ಈ ಒಂದು ದೊಡ್ಡ ಉದ್ದೇಶವನ್ನ ಮಾಡಿದೆ. ಇದರಲ್ಲಿ ತಾಯಂದಿರು, ಯುವಕರು, ಯುವತಿಯರು, ಇಲಾಖೆ ಎಲ್ಲ ಹಿರಿಯರು, ಪ್ರಜ್ಞಾವಂತ ನಾಗರಿಕರು, ಸಮಾಜದ ಕಾರ್ಯಕರ್ತರು ಎಲ್ಲರೂ ಕೂಡ ಸೇರಿ ನಾವೆಲ್ಲ ಒಂದು, ನಾವೆಲ್ಲ ಈ ದೇಶದ ಪ್ರತಿಯೊಂದು ವಿಶೇಷವಾಗಿ ಅಭಿವೃದ್ಧಿ ಕಾರ್ಯಕ್ರಮದಲ್ಲಿ, ಶಾಂತಿ ಪಾಲನೆ ಮಾಡುವ ಕಾರ್ಯಕ್ರಮದಲ್ಲಿ, ದೇಶದ ಒಗ್ಗಟ್ಟಿನ ಕಾರ್ಯಕ್ರಮದಲ್ಲಿ, ದೇಶದ ಅಭಿವೃದ್ಧಿಯ ಕಾರ್ಯಕ್ರಮದಲ್ಲಿ ಒಂದಾಗಿದ್ದೇವೆ. ನಾವೆಲ್ಲರೂ ಒಂದು ಅಂತ ಸೇರ್ತಕ್ಕಂಥ ಈ ಪ್ರಜಾಪ್ರಭುತ್ವದ ಮೌಲ್ಯವನ್ನ ಎತ್ತಿ ಹಿಡಿತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ತಮ್ಮೆಲ್ಲರನ್ನ ನಾನು ಹೃದಯಪೂರ್ವಕವಾಗಿ ತಾಲೂಕಾ ಆಡಳಿತದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಿ, ನಾವೆಲ್ಲ ಒಂದು, ನಾವೆಲ್ಲ ಈ ದೇಶದ ಒಗ್ಗಟ್ಟಿಗಾಗಿ, ಈ ದೇಶದ ಪ್ರೀತಿಗಾಗಿ, ಈ ದೇಶದ ಅಭಿವೃದ್ಧಿಗಾಗಿ ದುಡಿಯುತ್ತೇವೆ ಅನ್ನುವಂತಕ್ಕಂಥ ಈ ಮಾನವ ಸರಪಳಿಯ ಒಂದು ಬಹುದೊಡ್ಡ ಕಾನ್ಸೆಪ್ಟ್ ಅನ್ನ ಘನ ಸರ್ಕಾರ ಮಾಡಿದೆ. ಅದಕ್ಕಾಗಿ ನಾವೆಲ್ಲ ಇಲ್ಲಿಂದ ಮುದ್ದೇಬಿಹಾಳದವರೆಗೆ, ಆಲಮಟ್ಟಿಯವರೆಗೆ ನಮ್ಮ ಎಲ್ಲ ಕಾರ್ಯಕರ್ತರು, ಹಿರಿಯರು, ಅಧಿಕಾರಿಗಳು, ಅದರಲ್ಲಿ ಮುಖ್ಯವಾಗಿ ಶಾಲೆಯ ಶಿಕ್ಷಕರು, ಆ ಎಲ್ಲ ಇಲಾಖೆಯ ಮೊರಾರ್ಜಿ ದೇಸಾಯಿ ಮತ್ತು ಇನ್ನಿತರ ವಸತಿ ಶಾಲೆಯ ಶಿಕ್ಷಕರು, ಎಲ್ಲ ಇಲಾಖೆಯ ಹಿರಿಯರಿಗೆ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಪ್ರಾಂಶುಪಾಲರು ಮಾನ್ಯ ಗುಳಿಗೆ ಅವರು ಒಂದೆರಡು ವಿಷಯಗಳನ್ನ ಪ್ರಸ್ತಾಪ ಮಾಡ್ಬೇಕಂತ ಅವರಲ್ಲಿ ವಿನಂತಿಸ್ಕೊಳ್ತೇನೆ.
ಸರಿ ಬರ್ಲಿ ಅಂದ್ರೆ ನೀವೇ ಬೈತೀರಿ ಮತ್ತೆ. ಎಲ್ಲರಿಗೂ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ ಶುಭಾಶಯಗಳನ್ನು ಪ್ರಪ್ರಥಮದಲ್ಲಿ ಕೋರುತ್ತಾ, ಈ ದಿನ ಭಾರತೀಯರಿಗೆ ಅತ್ಯಂತ ಸುವರ್ಣಾಕ್ಷರಗಳಲ್ಲಿ ಬರೆದಿಡತಕ್ಕಂಥ ಸಂತಸದ ಸಂಭ್ರಮದ ದಿನ ಅಂತ ನಾನು ಭಾವಿಸ್ತಾ ಇದ್ದೇನೆ. ಯಾಕೆ ಅಂತಂದ್ರೆ ಭಾರತದ ಸಂವಿಧಾನ ತನ್ನದೇ ಆದಂತಹ ವಿಶೇಷವಾದಂತಹ ಲಕ್ಷಣಗಳನ್ನು ಹೊಂದಿದೆ. ಆ ವಿಶೇಷಣವಾದಂತಹ ಲಕ್ಷಣಗಳಿಂದ ಗುರುತಿಸಿಕೊಂಡು ಜಗತ್ತಿನಲ್ಲಿಯೇ ಅತ್ಯಂತ ಬೃಹತ್ ಮತ್ತು ಲಿಖಿತ ಸಂವಿಧಾನ ಅಂತಕ್ಕಂಥ ಒಂದು ಹೆಸರನ್ನು ಪಡೆದುಕೊಂಡು, ಆ ಸಂವಿಧಾನದ ಆಶಯಗಳ ಮೂಲಕ ಭಾರತದಲ್ಲಿ ವಾಸಿಸ್ತಕ್ಕಂಥ ಪ್ರತಿಯೊಬ್ಬ ಪ್ರಜೆಯು ಕೂಡ ಸರ್ವತಂತ್ರ, ಸ್ವತಂತ್ರ ಹಾಗೂ ಸಮಾನ ಅಂತಕ್ಕಂಥ ಸಂದೇಶವನ್ನು ಸಾರುವುದೇ ನಮ್ಮ ಸಂವಿಧಾನದ ಮೂಲ ಆಶಯವಾಗಿದೆ. ಹಾಗಾಗಿ ಭಾರತ ಸರ್ಕಾರದ ಹಾಗೂ ಅದರ ಒಟ್ಟಿಗೆ ಕರ್ನಾಟಕ ಘನ ಸರ್ಕಾರವು ವಿಶೇಷವಾದ ಒಂದು ಸಂಕಲ್ಪವನ್ನು ಮಾಡಿ ಈ ದಿನದ ಒಂದು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವದ ಸವಿ ದಿನದಂದು ನಾವೆಲ್ಲರೂ ಒಂದು ಈ ಭಾರತದ ಯಾವುದೇ ಮೂಲೆಯಲ್ಲಿ ವಾಸಿಸಿರ್ತಕ್ಕ ಕಲ್ಪನೆ ಇದರೊಂದಿಗೆ ಪ್ರಚಾರ ಪಡಿಸುವುದರ ಜೊತೆಗೆ ಯಾವುದೇ ಧರ್ಮ, ಪಂಥ, ವರ್ಗ ಇತ್ಯಾದಿಗಳಿಗೆ ಸೀಮಿತವಾಗದೆ, ನಿರ್ಬಂಧಿತವಾಗದೆ, ನಿಗದಿತ ಎಲ್ಲ ಕಾನೂನಿನ ಚೌಕಟ್ಟಿನಲ್ಲಿ ನಾವೆಲ್ಲರೂ ಸರಿಸಮಾನರು ಅಂತಕ್ಕಂಥ ಮೂಲ ಕಲ್ಪನೆ, ವಿಶೇಷವಾಗಿ ಲಿಬರ್ಟಿ, ಇಕ್ವಾಲಿಟಿ, ಸ್ವತಂತ್ರ ಭಾರತದ ನಂತರ ಈ ರೂಢಿಸಿಕೊಂಡಿರ್ತಕ್ಕಂಥ ಸಂವಿಧಾನದ ಆಶಯಗಳಲ್ಲಿ ವಿಶೇಷವಾದಂತ ಪರಿಕಲ್ಪನೆ ಏನು ಅಂತಂದ್ರೆ, ಕೇವಲ ಒಂದು ಸೀಮಿತ ಅವಧಿಯಲ್ಲಿ
ಜನಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭ್ರಾತೃತ್ವ ಭಾವನೆಯನ್ನು ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೇ ಇಸ್ವಿಯ ನವೆಂಬರ್ ತಿಂಗಳ 26ನೇ ತಾರೀಕಾದ ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ. ಜೈ ಹಿಂದ್.
Preamble. The people of India, having solemnly resolved to constitute India into a sovereign, socialist, secular, democratic republic and to secure to all its citizens justice, social, economic and political liberty of thought, expression, belief, faith and worship, equality of status and of opportunity, and to promote among them all fraternity, assuring the dignity of the individual and the unity and integrity of the nation. In our Constituent Assembly, this 26th day of November 1949, do hereby adopt, enact and give to ourselves this Constitution. Jai Hind.
ಈಗ ಎಲ್ಲರೂ ದಯವಿಟ್ಟು ಮಾನವ ಸರಪಳಿಯಲ್ಲಿ ಭಾಗವಹಿಸಬೇಕು. ಕೈ ಉದ್ದ ಮಾಡಿ, ಕೈ ಚಾಚುವುದರ ಮುಖಾಂತರ ಎಲ್ಲರೂ ಲೈನ್ ಆಗಿ.
Sir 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 ಏ ಮುತ್ತು ಸರ್ ಸರ್ ಸಾಹೇಬ್.
ದಯವಿಟ್ಟು ಎಲ್ಲರೂ ತಮ್ಮ ಎರಡೂ ಕೈಗಳನ್ನು ಚಾಚಬೇಕು.
ಹೇ ಸರಿಯಪ್ಪ ಸರಿ.
ಸರ್, ದಯವಿಟ್ಟು ಎಲ್ಲರೂ ಮಾನವ ಸರಪಳಿ ತಮ್ಮ ಎರಡು ಕೈಗಳನ್ನು ಚಾಚಿಕೊಂಡು.
ಸರ, ಗುಳಿಗೆ ಸರ, ಗುಳಿಗೆ ಸರ್, ಗುಳಿಗೆ, ಗುಳಿಗೆ ಸರ.
ಅಧ್ಯಕ್ಷರೇ, ಅಧ್ಯಕ್ಷರೇ, ನೀವು ಹೋಗ್ರಿ. ಅಧ್ಯಕ್ಷ ಹೋಗ್ರಿ ಅಧ್ಯಕ್ಷ.
ಮುಂದವ್ರು ಸರ್ ಸ್ವಲ್ಪ.
ಸ್ವಲ್ಪ ಸೈಡ್ ಇದಾರೆ.
ಸ್ವಲ್ಪ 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 ಒಳ್ಳಾರಿ ಒಳ್ಳಾರಿ ಇಲ್ಲಿ.
ಸರ್, ಏ ತಮ್ಮ, ಈ ಕಡೆ ಬಾರಪ್ಪ ನೀನು.
ಬೇಗ ಬೇಗ, ಟ್ರಾಫಿಕ್ ಟ್ರಾಫಿಕ್ ಜಾಮ್ ಆಗುತ್ತೆ, ನಿಂದ್ರಿ.
ಸರ್, ಮುಂದೆ ಹೋಗ್ಬಿಡಿ.
ಮಾನ್ಯ ಅಪರ ಜಿಲ್ಲಾಧಿಕಾರಿಗಳು ಈ ಕಾರ್ಯಕ್ರಮದ ಕುರಿತು ಒಂದೆರಡು ಮಾತು ಮಾತಾಡ್ತಾರೆ.
ಕರ್ನಾಟಕ ಸರ್ಕಾರ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಭಾರತದ ಸಂವಿಧಾನ ಪ್ರಸ್ತಾವನೆಯನ್ನು ನಾವು ಓದೋದರ ಮೂಲಕ ಮತ್ತು ಶಾಲಾ ಮಕ್ಕಳು, ಸಾರ್ವಜನಿಕರು, ಶಿಕ್ಷಣ ಸಂಸ್ಥೆಗಳು, ಸಂಘ ಸಂಸ್ಥೆಗಳು ಇವತ್ತು ಎಲ್ಲರೂ ಪಾರ್ಟಿಸಿಪೇಷನ್ ಭಾಗವಹಿಸುವುದರ ಮೂಲಕ ಮಾನವ ಸರಪಳಿಯನ್ನು ಮೂಲಕ ಇಡೀ ಬೀದರ್ ಜಿಲ್ಲೆಯಿಂದ ಹಿಡಿದು ಚಾಮರಾಜ ಜಿಲ್ಲೆಯವರೆಗೆ ಈ ಮಾನವ ಸರಪಳಿಯನ್ನು ನಿರ್ಮಿಸಲಾಗಿದೆ. ಹೀಗಾಗಿ ಇವತ್ತಿನ ಭಾಗವಹಿಸಿದಂಥ ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಜನರಿಗೆ, ಜನರಿಂದ, ಜನರಿಗೋಸ್ಕರ, ಜನರಿಗಾಗಿರುವ ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಎತ್ತಿ ಹಿಡಿಯಲಿಕ್ಕೆ, ಪ್ರಜಾಪ್ರಭುತ್ವವನ್ನು ಗಟ್ಟಿಗೊಳಿಸಲಿಕ್ಕೆ, ಪ್ರಜಾಪ್ರಭುತ್ವದಲ್ಲಿ ನಾವು ಮುಂದುವರಿಲಿಕ್ಕೆ, ಪ್ರಜಾಪ್ರಭುತ್ವದಲ್ಲಿ ನಾವು ವಿಶ್ವಾಸ ನೀಡಲಿಕ್ಕೆ ಇವತ್ತು ವಿಶ್ವ ಪ್ರಜಾಪ್ರಭುತ್ವ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಹೀಗಾಗಿ ತಮ್ಮೆಲ್ಲರ ಸಹಕಾರ, ಇದರಲ್ಲಿ ಸಾರ್ವಜನಿಕರು ಭಾಗವಾಗಿದ್ದೀರಿ. ಹೀಗಾಗಿ ಸಂವಿಧಾನವೇ ಶ್ರೇಷ್ಠ, ನಮ್ಮ ಶ್ರೇಷ್ಠ ಕಾನೂನನ್ನು ಗಟ್ಟಿಗೊಳಿಸಲಿಕ್ಕೆ ಇವತ್ತು ತಾವೆಲ್ಲರೂ ಕಟಿಬದ್ಧರಾಗಿ ಇವತ್ತು ಭಾಗವಹಿಸಿದ್ದೀರಿ. ಅದಕ್ಕೆ ಎಲ್ಲರಿಗೂ ಅಭಿನಂದನೆಗಳು. ಜೈ ಹಿಂದ್, ಜೈ ಕರ್ನಾಟಕ.
ದೊರೆ, ಹೋರಿ ಆ ಕಡೆ ದೊರೆ.
ಯಾವ ಒಂದ್ ಎರಡು ತಗೋಬೇಕಾದ್ರೂ ಒದ್ದಾಡೋತಾರ. ಅಲ್ಲಿಂದ ತಗೋಬೇಕು. ನೀವು ನಾರಾಯಣಪುರ ಅನ್ರಿ? ಎಲ್ಲಿಂದ ಎಲ್ಲಿ ಬಂದ್ರಿ? ನೀವು ವಾಲಿಕರ್ ಸರ್ ಇಲ್ಲೇ ಅದಾರಲ್ಲ. ನೀವು ಬಿಸಿಲಿಗೆ ನಿಂತ್ರಲ್ಲ, ಎದ್ ನಿಂದಿಸ್ಬೇಡ್ರಿ, ಸರ್ ಬಂದ್ರ. ವಾಲೆ 2 ಮಿನಿಟ್ ವಾ.
माता की।
2 ನಿಮಿಷ ಆಯ್ತು, ಮುಗೀತೈತಿ.
बोलो भारत माता की।
ಕರೆಕ್ಟ್ ಹೊಂಟಿನಪ್ಪ. ಬರೇ ಮುರಾರ್ಜಿ ಹೆಚ್ಚು ಉತ್ಸುಕತೆಯಿಂದ ಭಾಗಿಯಾಗ್ಯಾರ.
बोलो भारत माता की।
बोलो भारत माता की.